ಇಂದ ಶಾಲೆ ಓಪನ್ ಆದಮೇಲೆ ಸುಮಾರು ಕಂಪ್ಲೇಂಟ್ಸ್ ಬಂದಿದೆ. ಶಾಲೆಗೆ ಮಕ್ಕಳನ್ನು ಓವರ್ಲೋಡಿಂಗ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ, ರಿಕ್ಷಾಗಳಲ್ಲಿ ಅನ್ಸೇಫ್ ಆಗಿ ಡೇಂಜರ್ಸ್ ಆಗಿ ಕರ್ಕೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಬಸ್ಸುಗಳಲ್ಲೂ ಓವರ್ಲೋಡಿಂಗ್ ಮಾಡಿ ಕರ್ಕೊಂಡು ಹೋಗ್ತಿದ್ದಾರೆ. ಕೆಲ ಬಸ್ಸುಗಳಿಗೆ ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ. ಇವೆಲ್ಲ ಇಲ್ಲದಿದ್ರೂ ಡೇಂಜರಸ್ಲಿ ಮಕ್ಕಳನ್ನು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ನಿನ್ನೆ ಬ್ರಹ್ಮಾವರದಲ್ಲೂ ಒಂದು ಘಟನೆ ಆಗಿದೆ. ಒಂದು ಶಾಲಾ ಮಕ್ಕಳನ್ನು ಸಾಗಿಸ್ತಾ ಇರುವಂಥ ಬಸ್ಸಿಗೆ ಒಂದು ಗಾಡಿ ತಾಗಿ 6-7 ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ನಮ್ಮ ಇಬ್ಬರು ಜನ ಅಡಿಷನಲ್ SP ಅವರ ನೇತೃತ್ವದಲ್ಲಿ ನಾವು ಒಂದು ಕಾರ್ಯಾಚರಣೆ ಇವತ್ತು ಮಾಡಿದ್ದೀವಿ. ಇಡೀ ಉಡುಪಿ ಜಿಲ್ಲೆಯಲ್ಲಿರುವ ಎಲ್ಲ ಸಬ್ ಡಿವಿಷನ್ಗಳಲ್ಲೂ ಎಲ್ಲ ಆಫೀಸರ್ಸು ಈ ಸ್ಪೆಷಲ್ ಟ್ರಾಫಿಕ್ ಡ್ರೈವಲ್ಲಿ ಭಾಗವಹಿಸಿದ್ದೀವಿ. ಕಾರ್ಯಕ್ರಮ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಶಾಲೆಗಳಿಗೆ ಮಕ್ಕಳನ್ನು ಕರ್ಕೊಂಡು ಬರ್ತಾ ಇರುವಂತಹ ಓಮ್ನಿ ಗಾಡಿಗಳು ಮತ್ತು ಆಟೋ ರಿಕ್ಷಾಗಳು ಮತ್ತು ಬಸ್ಸುಗಳು, ಶಾಲಾ ಬಸ್ಸುಗಳು, ಇವೆಲ್ಲ ಡ್ರೈವರ್ಸಿಗೆ ಮೊದಲನೇದಾಗಿ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕ್ ಮಾಡೋದು, ಅಥವಾ ಮಕ್ಕಳನ್ನು ಕರ್ಕೊಂಬರುವಂಥ ಈವನ್ ಬೈಕಲ್ಲಿ ಪೇರೆಂಟ್ಸ್ ಕರ್ಕೊಂಡ್ಬಂದು ಅಂದ್ರೆ ಒಂದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಚೆಕ್ ಮಾಡುವಂಥದ್ದು ಒಂದು. ಎರಡನೇದು ಇವರದ್ದು ಎಲ್ಲ ದಾಖಲಾತಿಗಳು ಪ್ರಾಪರ್ ಆಗಿ ಇದೆ ಅಂತ ಇರುವಂಥದ್ದು ಎರಡನೇ ವಿಷಯ. ಮೂರನೇದು ಓವರ್ಲೋಡಿಂಗ್ ಬಗ್ಗೆ. ಇದು ಆಲ್ರೆಡಿ ಕಳೆದ ಒಂದು ವಾರದಲ್ಲಿ ಎಲ್ಲ ರಿಕ್ಷಾ ಚಾಲಕರಿಗೂ ಎಲ್ಲ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದನೂ ಮೀಟಿಂಗ್ ಮಾಡಿ ಓವರ್ಲೋಡಿಂಗ್ ಮಾಡಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ. ಬಸ್ನವರಿಗೂ ಇದೇ ರೀತಿ ಎಚ್ಚರಿಕೆ ಕೊಟ್ಟಿದ್ದೀವಿ. ಆದರೂ ಈ ಥರ ವೈಲೇಷನ್ಸ್ ಕಂಡು ಬಂದಿದೆ. ಸೊ ಇವತ್ತು ಸುಮಾರು ವಾಹನಗಳ ಮೇಲೆ ನಾವು ಪ್ರಕರಣಗಳನ್ನು ದಾಖಲೆ ಮಾಡಿದ್ದೀವಿ. ಉಡುಪಿ ಜಿಲ್ಲೆಯಲ್ಲಿ ಸುಮಾರು 930 ವಾಹನಗಳನ್ನು ನಾವು ಶಾಲೆಗಳಿಗೆ ಮಕ್ಕಳನ್ನು ಸಾಗಿಸುವಂಥ ವಾಹನಗಳು 930 ವಾಹನಗಳನ್ನು ಚೆಕ್ ಮಾಡಿ ಅದರಲ್ಲಿ 282 IMV cases ನಾವು ಇವತ್ತು ಫೈಲ್ ಮಾಡಿದ್ದೀವಿ. ಎಲ್ಲದೂ ಸೇರಿ 1,60,000 ಹತ್ರ ದಂಡವನ್ನು ಇವತ್ತು ಅವರ ಕಡೆಯಿಂದ ಕಟ್ಟಿಸಿದ್ದೀವಿ. ಇದರಲ್ಲಿ ಒಂದು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸ್ ಇತ್ತು. ಮಕ್ಕಳನ್ನು ಶಾಲೆಗೆ ಬಿಡಕ್ಕೆ ಬಂದಿದ್ದಾಗ ಅವರದ್ದು ಪೋಷಕರೇ ಡ್ರಿಂಕ್ ಮಾಡಿ ಗಾಡಿ ಓಡಿಸ್ತಾ ಇರುವಂಥ ಒಂದು ಘಟನೆ ನಡೆದಿದೆ. ಸೊ ಬೇರೆ ವಾಹನಗಳದ್ದು ನಾವು ಎಲ್ಲ ರೀತಿಯಲ್ಲಿ ಪರ್ಫೆಕ್ಟ್ ಆಗಿರಬೇಕು ಅಂತ ನಾವು ಮೋಟರ್ ವೆಹಿಕಲ್ ಆ್ಯಕ್ಟ್ ರೂಲ್ಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ. ಆದರೆ ಹೆಚ್ಚಿನದಾಗಿ ಮಕ್ಕಳನ್ನು ಸಾಗಿಸುವಂಥ ವಾಹನಗಳಲ್ಲಿ ಈ ಥರ ವೈಲೇಷನ್ಸ್ ಇರಬಾರ್ದು ಅಂತ ಇಂಪಾರ್ಟೆಂಟ್ ಇದೆ. ಈ ಥರ ಸಿಮಿಲರ್ ಡ್ರೈವ್ಸ್ ಬೆಂಗಳೂರಲ್ಲೂ ಮತ್ತು ಇತರ ನಗರಗಳಲ್ಲೂ ಮಾಡಿದ್ದಾರೆ. ಸೊ ನಾವು ಉಡುಪಿಯಲ್ಲಿ ಇವತ್ತು ಮಾಡಿದ್ದೀವಿ. ಇವತ್ತು ನಾವು ಏನು ಓವರ್ಲೋಡಿಂಗು ಮತ್ತು ಈ ಥರದ್ದು ಕಂಡು ಬಂದಿದೆ ಅವರಿಗೆ ಇವತ್ತು ನಾವು ವಾಹನಗಳನ್ನು ಸೀಸ್ ಮಾಡ್ತಿಲ್ಲ, ಅವನ್ನು ಬಿಟ್ಟು ಕಳಿಸ್ತೀವಿ. ಒಂದು ವಾರ ಟೈಮ್ ಕೊಡ್ತೀವಿ ಅವರಿಗೆ. ಏನು ಓವರ್ಲೋಡಿಂಗ್ ಇದೆ, ಯಾಕಂದರೆ ಮಕ್ಕಳಿಗೂ ಅದು ಸಮಸ್ಯೆ ಆಗ್ತದೆ. ಈಗ ನಾವು ಕೂಡಲೇ ನಾಳೆಯಿಂದ ವಾಹನ ಓಡಿಸಬಾರ್ದು ಅಂತ ಹೇಳಿದ್ರೆ ಅವರಿಗೆ ಒಂದು 4-5 ದಿನ ಆಲ್ಟರ್ನೇಟ್ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟಾದ್ಮೇಲೆ ಇನ್ನೊಂದು ವಾರ ಬಿಟ್ಟು ಮತ್ತೆ ನಾವು ಇದೇ ಡ್ರೈವ್ ಮಾಡ್ತೀವಿ. ಆವಾಗ ನಾವು ಏನು ವಾಹನಗಳು ಸಿಗ್ತದೆ ಅದನ್ನು FIR ದಾಖಲು ಮಾಡಿಕೊಂಡು ನಾವು ವೆಹಿಕಲ್ಸನ್ನು ಸೀಸ್ ಮಾಡೋ ಕಾರ್ಯಕ್ರಮ ಮಾಡ್ತೀವಿ. ಸೊ ಎಲ್ಲ ಪೋಷಕರ ಹತ್ರನೂ ನನ್ನ ಒಂದು ಮನವಿ ಏನಂತ ಹೇಳಿದರೆ, ಏನೋ ಕಡಿಮೆ ರೇಟಿಗೆ ಕಳಿಸ್ಬೋದು ಅಂತ ಹೇಳಿ ಮಕ್ಕಳನ್ನು ಓವರ್ಲೋಡ್ ಮಾಡಿ ಕಳಿಸ್ಬಾರ್ದು. ನಿಮ್ಮದು ಜವಾಬ್ದಾರಿ ಇದೆ ಈ ವಿಷಯದಲ್ಲಿ, ಅದನ್ನು ನೀವು ಪಾಲನೆ ಮಾಡ್ಕೋಬೇಕಾಗ್ತದೆ. ನಮ್ಮ ಇಲಾಖೆ ವತಿಯಿಂದ ಉಳಿದ ಶಾಲಾ ಮತ್ತು ಕಾಲೇಜು ಸಂಸ್ಥೆಗಳು ಇದನ್ನು ಕಂಪ್ಲೈ ಮಾಡ್ತಿದ್ದೇವೆ ಅಂತ ನಾವು ನಮ್ಮ ಕಡೆಯಿಂದ ಇದೇ ಥರ ಡ್ರೈವ್ ಮಾಡಿ ಎನ್ಫೋರ್ಸ್ಮೆಂಟ್ ಮಾಡ್ತೀವಿ.
ಓಕೆ, ಶಾಲಾ
ನಾವು ಮಾಡ್ತೀವಿ. ಈಗ ಎಲ್ಲ ಒಂದೇ ದಿನ ಅಥವಾ ಒಟ್ಟಿಗೆ ಮಾಡಿದರೆ ಎಲ್ಲ ರೀತಿ ಇರುವ ಟ್ರಾನ್ಸ್ಪೋರ್ಟೇಷನ್ಗಳಲ್ಲೂ ಸಮಸ್ಯೆ ಆಗ್ತದೆ.
ಅದು ಮೊನ್ನೆ ಒಂದು.
ಖಾಸಗಿ ಬಸ್ಸುಗಳಾಗಲಿ ಮತ್ತು ಈಗ ಖಾಸಗಿ ವಾಹನಗಳನ್ನು ನಾವು ಇಟ್ಕೊಂಡಿದ್ದೀವಿ, ರಿಕ್ಷಾಗಳನ್ನು ಇಟ್ಕೊಂಡಿದ್ದೀವಿ. ಖಾಸಗಿ ಬಸ್ಸುಗಳಲ್ಲಿ ಇದೇ ರೀತಿ ಎನ್ಫೋರ್ಸ್ಮೆಂಟ್ ಮುಂದೆ ನಡೀತದೆ.
ಸ್ಕೂಲ್ಗಳಿಗೆ ಏನು ಇದು ಮಾಡ್ತೀರಿ ಸರ್?
ಅಲ್ಲ, ಸ್ಕೂಲ್ಗಳಿಗೆ ಆ್ಯಕ್ಚುಲಿ ಅವರು ಮಕ್ಕಳು ಕರ್ಕೊಂಬರುವಂಥ ವಾಹನಗಳಲ್ಲಿ ಇದು ಇಷ್ಟು ಕರೆಕ್ಟ್ ಏನು, ಎಷ್ಟು ಮಕ್ಕಳಾಗಬೇಕು ಇರಬೇಕು, ಅದನ್ನು ಅವರು ಪಾಲನೆ ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ಅವರು ಆ ಥರ ವಾಹನಗಳು ನಮ್ಮ ಶಾಲೆಗೆ ಸಾಗಿಸಬೇಡಿ ಅಂತ ಅವರೇ ಅವರ ಸೈಡಿಂದನೇ ಹೇಳಬೇಕಾಗ್ತದೆ. ಅದಕ್ಕೆ ಈ ಒಂದು ವಾರ ನಾವು ಟೈಮ್ ಕೊಟ್ಟಿರೋದು. ಒಂದು ವಾರ ಟೈಮಲ್ಲಿ ಎಲ್ಲರೂ ಸುಧಾರಿಸ್ಕೊಂಡು ಪ್ರಾಪರಾಗಿ ಮಾಡಿಕೊಳ್ಳಿ.
Thank you.
ಈ ಥರ ಸುಮಾರು ವೈಲೇಷನ್ಸ್ ಶಾಲಾ ಏರಿಯಾಗಳಲ್ಲಿ ಬರ್ತಾ ಇರುವಂಥದ್ದು ಕಂಡು ಬಂದಿದೆ. ಸ್ಪೆಸಿಫಿಕ್ಲಿ ಶಾಲಾ ಏರಿಯಾಗಳಲ್ಲಿ ಇನ್ನು ಚೆಕ್ ಪೋಸ್ಟ್ ಹಾಕಿ ಡ್ರೈವ್ ಮಾಡುವಂಥದ್ದು ಮುಂದೆ ಮಾಡ್ತೀವಿ. ಈಗ ಸದ್ಯಕ್ಕೆ ನಾವು ಓವರ್ಲೋಡಿಂಗು ಮತ್ತು ಡ್ರಂಕನ್ ಡ್ರೈವಿಂಗು ಮತ್ತು ಅನ್ಸೇಫ್ ಡ್ರೈವಿಂಗು ಈ ಥರ ವಿಷಯಗಳ ಮೇಲೆ ನಾವು ಫೋಕಸ್ ಮಾಡ್ತೀವಿ.
ಅಂತಂದರೆ ಇವತ್ತು ಒಂದಿದ್ದದ ಅದು ಪೇರೆಂಟ್.
ಒಂದು ಕೇಸ್ ಅದು ಪೇರೆಂಟ್ ಇತ್ತು.
ಸರ್, ಸಿಟಿ ಲಿಮಿಟಲ್ಲಿ ಅದೇ ರಾಂಗ್ ಸೈಡ್ ಜಾಸ್ತಿ ಆಗ್ತದೆ.
ಅದೇನಂದರೆ ಹೈವೇಯಲ್ಲಿ ಸರ್ವಿಸ್ ರೋಡ್ ಇಲ್ಲ ಮತ್ತು ಕೆಲವೊಂದು ಇಶ್ಯೂಸ್ ಇದೆ. ಆದರೂ ಒನ್ ವೇ ತಪ್ಪಿ ಬರುವುದು ಅದು ನ್ಯಾಷನಲ್ ಹೈವೇಲಿ ಆದಷ್ಟು ಡೇಂಜರಸ್ ಬೇರೆ ಯಾವುದೂ ಇಲ್ಲ. ಸೊ ಅದರ ಮೇಲೂ ನಾವು ಸ್ಪೆಸಿಫಿಕ್ ಡ್ರೈವ್ಸ್ ಮಾಡ್ತೀವಿ. ಹಿಂಗೆ ಒಂದೊಂದಾಗಿ ಸ್ಪೆಸಿಫಿಕ್ ಆಗಿ ವಿಷಯಗಳನ್ನು ಇಟ್ಕೊಂಡು ನಾವು ಒಂದೊಂದಾಗಿ ಸುಧಾರಿಸ್ತಾ
ಮಿತ್ರ ಮೀಡಿಯಾ ಚಾನೆಲ್ನವರಿಗೂ ನಮಸ್ಕಾರ ಹೇಳ್ತಾ, ನಾವೆಲ್ಲ ಒಂದು ರಿಕ್ಷಾ ಚಾಲಕರು ಮತ್ತು ಕಾರ್ ಚಾಲಕರ ಪರವಾಗಿ ಒಂದು ಎರಡು ಬೇಡಿಕೆ ನಾವು ಇಡ್ತಾ ಇದ್ದೇವೆ. ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿ ಸಹ ಅವರ ಹತ್ರ ಸಮೇತ ನಾವು ಬರ್ಲಿಕ್ಕೆ ಹೇಳಿದ್ರು, ಮಾತಾಡ್ಲಿಕ್ಕೆ ಇನ್ನು ಹೋಗ್ತೇವೆ. ಆದರೆ ನಮ್ಮ ಒಂದು ಮುಖ್ಯ ಬೇಡಿಕೆ, ಹೆಚ್ಚು ಕಮ್ಮಿ ಉಡುಪಿ ತಾಲೂಕಿನಲ್ಲಿ ಒಂದು 200 ಮಂದಿ, 200-250 ಮಂದಿ ರಿಕ್ಷಾ ಹಾಗೂ ಕಾರನ್ನು ಶಾಲೆ ಮಕ್ಕಳನ್ನು ತರ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ಕಮ್ಮಿ ರಿಕ್ಷಾದಲ್ಲಿ 7-8 ಮಂದಿ, ಕಾರ್ನಲ್ಲಿ 10-12 ಮಂದಿ ಏನೋ ಬರ್ಬೋದು ಅಂತ ಈ ಹಿಂದೆ ಒಂದು ಸಲ 2018ರಲ್ಲಿ ಅಣ್ಣಾಮಲೈ ಸರ್ ಅವರು SP ಸಾಹೇಬರಿರುವಾಗ ಒಮ್ಮತದ ಅಭಿಪ್ರಾಯ ಮೀಟಿಂಗ್ ಆಗಿ ಬಂದಿತ್ತು. ಈಗಿನ ರೂಲ್ಸ್ ಪ್ರಕಾರ 6 ಮಂದಿಯನ್ನು ಮತ್ತೆ 7 ಮಂದಿಯನ್ನು ಇಡಬೇಕು ಅಂತೇಳಿ ನಮಗೆ ಏನೋ ಸೂಚನೆ ಕೊಟ್ಟಿದ್ದಾರೆ ಅಂತೇಳಿ ಟ್ರಾಫಿಕ್ SI ಅವರು ಹೇಳಿದರು. ಅದೇ ನಮ್ಮದೊಂದು ಬೇಡಿಕೆ ಇಷ್ಟೇ, ರಿಕ್ಷಾ ಚಾಲಕರು ಅಂತ ಹೇಳುವಂಥದ್ದು ತುಂಬ ಸಮಸ್ಯೆಯಲ್ಲಿ ರಿಕ್ಷಾ ಚಾಲಕರು ಹೇಳಿದರೆ ಅನೇಕ ಅವ್ರಿಗೆ ಕೂಡ ಸಮಸ್ಯೆ ಇರ್ತದೆ. ಆ ಕುಟುಂಬದ ಸಮಸ್ಯೆ ಇರಲಿ, ಬೇರೆ ಏನಾದರೂ ಹಲವು ಸಮಸ್ಯೆಗಳು ಅವ್ರಿಗೆ ಕೂಡ ಇರ್ತದೆ. ಅವರು ಅದಕ್ಕೋಸ್ಕರ ಈ ರಿಕ್ಷಾ ಶಾಲೆಯಿಂದ ಮಕ್ಕಳನ್ನ ಕರ್ಕೊಂಡು ಬರುವಾಗ ಬೇರೆ ಬಾಡಿಗೆ ಮಾಡಲಿಕ್ಕೂ ಆಗೋದಿಲ್ಲ ಅವ್ರಿಗೆ. ಹೆಚ್ಚು ಕಮ್ಮಿ ಬೆಳಿಗ್ಗೆ 8 ಗಂಟೆಗೆ ಹೊರಟ್ರೆ ರಾತ್ರಿ ಬೆಳಿಗ್ಗೆ 10 ಗಂಟೆ ತನಕ ಶಾಲೆ ಟ್ರಿಪ್. ಆದರೆ ಮಧ್ಯಾಹ್ನ ಪುನಃ 1 ಗಂಟೆಗೆ 12:30ಗೆ ಹೊರಟ್ರೆ ಒಂದು 2, 2:30 ತನಕ ಅದರ ಹಿಂದೆ ಇರಬೇಕು. ಸಾಯಂಕಾಲ 3:30ಗೆ ಹೊರಟ್ರೆ 5:30 ತನಕ. ಆ ನಡುವಲ್ಲಿ ಸಿಕ್ಕಿದ ಬಾಡಿಗೆ ಅವರಿಗೆ ಬೇರೆ ಬಾಡಿಗೆ ಮಾಡೋ ಅವಕಾಶ ಇರ್ತದೆ, ಕಾರ್ನವರಿಗಿರಲಿ ರಿಕ್ಷಾ ಚಾಲಕರಿಗೆ. ಆದರೆ ಇನ್ನೊಂದು ಬೇರೆ ಇನ್ನೊಂದು ರೀತಿಯಲ್ಲಿ ನಾವು ನೋಡುವಾಗ ಈಗಿನ ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, ಏಡೆಡ್ ಶಾಲೆಗಳಲ್ಲಿ ಮಕ್ಕಳು ಕಮ್ಮಿ ಆಗ್ತಾ ಇದ್ದಾರೆ. ಮಕ್ಕಳು ಕಮ್ಮಿ ಆಗುವಾಗ ಶಾಲಾ ಪ್ರಿನ್ಸಿಪಾಲ್ನವರು ಸಮೇತ ಈ ರಿಕ್ಷಾ ಚಾಲಕರಿಗೆ ಹೀಗೆ ಇಟ್ಕೊಂಡು ಉತ್ತೇಜನ ಕೊಡ್ತಾ ಇದ್ದಾರೆ. ದಾನಿಗಳಿನ ಮುಖಾಂತರ ರಿಕ್ಷಾ ಚಾಲಕರಿಗೆ ಪೇಮೆಂಟ್ ಮಾಡುವ ಮುಖೇನ ಅವರ ಶಾಲೆಗೆ ಮಕ್ಕಳನ್ನು ಕರೆತರ್ತಾ ಇದ್ದಾರೆ. ಆಗಿರುವಾಗ ಒಂದು ಅವಕಾಶ ನಮ್ಮ ಸರ್ಕಾರಿ ಶಾಲೆಗೂ ಒಂದು ಅವಕಾಶ ಇರ್ತದೆ. ಮತ್ತು ಈ ರೀತಿ ಮಾಡಿದರೂ ಸಹ ಒಂದು ಎಲ್ಲರದ್ದು ಹೊಟ್ಟೆ ಪಾಡಿಗೆ ಒಂದು ದುಡಿಯುವ ರಿಕ್ಷಾ ಚಾಲಕರಿಗೆ ಕ್ರಮವನ್ನು ಸ್ವಲ್ಪ ಸಡಿಲಗೊಳಿಸಬೇಕು ಅಂತ ನಮ್ಮದು ಮನವಿ ಕೂಡ ಇದೆ. ಅದಕ್ಕೂ ಸಹಕಾರ ನೀಡ್ತಾರಂತ ಭರವಸೆಯೂ ಕೂಡ ಇದೆ.